ಡಾ ಎಸ್ ಎಂ ರಮೇಶ್ ಚಕ್ರವರ್ತಿಯವರು ಸಂಸ್ಥಾಪನೆ ಮಾಡಿರುವ ಜಾಂಬವ ಯುವಸೇನೆಯ ನಾನ್ನೂರ ನಲವತ್ತೆಂಟನೇ ಶಾಖೆಯಾಗಿ ದೇವನಹಳ್ಳಿ ತಾಲೂಕು ಕಳೆದ ಹಲವಾರು ವರ್ಷಗಳಿಂದ ಜಾಂಬವ ಯುವಸೇನೆ ಸಂಘಟನೆಯನ್ನು ಸ್ಥಾಪನೆ ಮಾಡಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸರ್ಕಾರದ ಸೌಲಭ್ಯಗಳನ್ನು ತಲುಪಿಸುವುದಲ್ಲದೆ ಹೋರಾಟಗಳ ಮುಖಾಂತರವಾಗಿ ಸಮ ಸಮಾಜವನ್ನು ನಿರ್ಮಾಣ ಮಾಡುವ ಕನಸನ್ನು ಹೊಂದಿ ಅದರಂತೆ ನಡೆದು ಸಮಾಜ ಸೇವೆಗೂ ಕೂಡ ಮುಂದಾಗಿ ವೈಯಕ್ತಿಕವಾಗಿ ಕಷ್ಟದಲ್ಲಿರುವವರಿಗೆ ನೆರವು ನೀಡುತ್ತಿರುವ ಡಾಕ್ಟರ್ ರಮೇಶ್ ಚಕ್ರವರ್ತಿಯವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಅರಳೂರು ನಾಗೇನಹಳ್ಳಿ ಗ್ರಾಮದಲ್ಲಿ ಇಂದು ನಾನ್ನೂರ ನಲವತ್ತೆಂಟನೇ ಶಾಖೆಯನ್ನು ಅನಾವರಣಗೊಳಿಸಿದ್ದಾರೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ದೊರಕಿಸಬೇಕು, ನಮ್ಮ ಸಮುದಾಯ ಮುಂದೆ ಬರಬೇಕು ಎಂಬ ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಗಡಿ ಭಾಗದಲ್ಲಿರುವ ಅರಳೂರು ನಾಗೇನಹಳ್ಳಿ ಪುಟ್ಟ ಗ್ರಾಮದಲ್ಲಿ ಐದಾರು ಕುಟುಂಬಗಳಿದ್ದರೂ ಕೂಡ ಆ ಗ್ರಾಮದಲ್ಲಿ ಮೀಸಲಾತಿ ಹೋರಾಟದ ವಿಜಯೋತ್ಸವವನ್ನು ಆಚರಿಸಿ ನಮ್ಮ ಸಮುದಾಯಕ್ಕೆ ಏಳು ಪರ್ಸೆಂಟ್ ಮೀಸಲಾತಿ ನೀಡಬೇಕಿತ್ತು. ಆದರೆ ಆರು ಪರ್ಸೆಂಟ್ ನೀಡಿದ್ದರೂ ಕೂಡ ಒಂದು ಕಡೆ ಸಂತೋಷ, ಇನ್ನೊಂದು ಕಡೆ ಅಸಂತೃಪ್ತಿ. ನಮ್ಮದೇ ಸಮುದಾಯದ ಬುಡಕಟ್ಟು ಜನಾಂಗದವರಿಗೆ ಮೀಸಲಾತಿ ದೊರಕಿಸುವವರೆಗೂ ನಾವು ಹೋರಾಟವನ್ನು ಮುಂದುವರಿಸುತ್ತೇವೆ. ಆ ನಿಟ್ಟಿನಲ್ಲಿ ಇಂದು ನನ್ನ ಸಂಘಟನೆಗೆ ಕೈ ಬಲಪಡಿಸಿರುವ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಅರಳೂರು ನಾಗೇನಹಳ್ಳಿ ಗ್ರಾಮದ ಓಬ್ಳೇಶ್ ಸೇರಿದಂತೆ ಅವರ ಎಲ್ಲ ತಂಡಕ್ಕೂ ಕೂಡ ನಾನು ಅಭಿನಂದನೆ ಸಲ್ಲಿಸಿ ಎಲ್ಲ ಹೋರಾಟಗಳಲ್ಲೂ ಕೂಡ ಮುಂಚೂಣಿಯಲ್ಲಿರುತ್ತೇವೆ ಎಂದು ಭರವಸೆಯನ್ನು ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಸಂಘಟನೆಯ ನಾಯಕರುಗಳನ್ನು, ಪದಾಧಿಕಾರಿಗಳನ್ನು, ಮುಖಂಡರನ್ನು ಅಭಿನಂದಿಸಿ ಸನ್ಮಾನಿಸಿದ ಅಲ್ಲದೆ ದಲಿತ ಮಹಿಳೆಯರಿಗೆ ಅರಿಶಿನ ಕುಂಕುಮ ಬಾಗಿನವನ್ನು ನೀಡುವ ಮುಖಾಂತರವಾಗಿ ಸಂಘಟನೆಗೆ ಶುಭ ಕೋರಬೇಕು, ಮಹಿಳೆಯರ ಆಶೀರ್ವಾದ ಬೆಂಬಲ ಸಂಘಟನೆಗಿರಬೇಕು ಎಂಬ ನಿಟ್ಟಿನಲ್ಲಿ ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ನಾವು ಮುತ್ತೈದೆಯರಿಗೆ ಬಾಗಿನ ನೀಡುವುದು ನಮ್ಮ ಸಂಘಟನೆಯ ಪದ್ಧತಿಯಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ವಿವಿಧ ಸಂಘಟನೆಗಳ ದಲಿತ ಮುಖಂಡರುಗಳು ಕೂಡ ಭಾಗವಹಿಸಿ ಮಾತನಾಡಿ, ರಾಜ್ಯದಲ್ಲಿ ಹಲವಾರು ಸಂಘಟನೆಗಳಿದ್ದರೂ ಕೂಡ ಬುದ್ಧ, ಬಸವ, ಅಂಬೇಡ್ಕರ್ ತತ್ವದಲ್ಲಿ ಹಗಲಿರುಳು ಶ್ರಮಿಸುತ್ತಾ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಗ್ರಾಮಗಳಲ್ಲಿ ಶಾಖೆಗಳನ್ನು ಪ್ರಾರಂಭಿಸುವ ಮುಖಾಂತರವಾಗಿ ಜಾಂಬ ಯುವಸೇನೆಯನ್ನು ಕಟ್ಟಿ ಹಗಲಿರುಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ದೊರಕಿಸಿಕೊಳ್ಳುವಲ್ಲಿ ಹೋರಾಟವನ್ನು ಮಾಡುತ್ತಿರುವ ಏಕೈಕ ಹೋರಾಟಗಾರರೆಂದರೆ ಅದು ರಮೇಶ್ ಚಕ್ರವರ್ತಿಯಾಗಿದ್ದು, ಅವರ ಸಂಘಟನೆಗೆ ಶುಭ ಕೋರಿ ಮತ್ತಷ್ಟು ಬಲವಾಗಲಿ ಎಂದಿದ್ದಾರೆ. ಹಿರಿಯ ಹೋರಾಟಗಾರರಾದ ದೇವಪ್ಪನವರು ಮಾತನಾಡಿ, ನಮ್ಮ ಸಮುದಾಯ ಎಷ್ಟೇ ಹೋರಾಟ ಸಂಘಟನೆ ಮಾಡಿದರೂ ಕೂಡ ಇನ್ನೂ ರೇಷನ್ ಕಾರ್ಡು, ಆಧಾರ್ ಕಾರ್ಡ್ಗಳಿಗೆ ಪರದಾಡುವಂತಾಗಿದೆ. ಅಂತಹ ಸಂದರ್ಭದಲ್ಲಿ ಜಾಂಬವ ಯುವಸೇನೆ ರಮೇಶ್ ಚಕ್ರವರ್ತಿಯವರು ರಾಜ್ಯದ ಉದ್ದಗಲಕ್ಕೂ ಅರಿವನ್ನು ಮೂಡಿಸುತ್ತಾ ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳುವಲ್ಲಿ ನೆರವಾಗುತ್ತಿದ್ದಾರೆ ಎಂದರು.
ಜಾಂಬವ ಯುವಸೇನೆ ವತಿಯಿಂದ ಏನು ಒಂದು ಚಿಕ್ಕ ಹಳ್ಳಿಯಲ್ಲಿ ಜಾಂಬವ ಯುವಸೇನೆ ಇವತ್ತು ಕಾಲಿಟ್ಟಿದೆ. ಸಂಘಟನೆಗಳು ನೂರಾರು ಇರ್ಬೋದು, ಆದರೆ ಅಂಬೇಡ್ಕರ್ ಆದರ್ಶಗಳನ್ನ, ಬುದ್ಧನ ತತ್ವಗಳನ್ನ, ಅವರ ಆಲೋಚನೆಗಳನ್ನ ಯಾರು ಮುನ್ನಡೆಸ್ಕೊಂಡು ಹೋಗ್ತಾರೋ ಅವರೇ ನಿಜವಾದ ಅಂಬೇಡ್ಕರ್ ವಾದಿಗಳಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಾವಿನ್ನ ಆಧಾರ್ ಕಾರ್ಡ್ಗಳನ್ನ, ರೇಷನ್ ಕಾರ್ಡ್ಗಳನ್ನ ಹುಡುಕ್ತಾನೆ ಇದ್ದೀವಿ. ಅದಕ್ಕೆ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ, ಪ್ರತಿಯೊಂದು ತಾಲೂಕಿನಲ್ಲಿ ಕೂಡ ಜಾಂಬವ ಯುವ ಸೇನೆ ಎಲ್ಲರಿಗೂ ಕೂಡ ಅರಿವು ಕೊಡ್ತಾ ಇದೆ, ಅರಿವು ಕೊಡ್ತಾ ಇದೆ. ಗ್ರಾಮ ಪಂಚಾಯತಿಯಲ್ಲಿ ನಿಮಗೆ ಸವಲತ್ತು ಸಿಗ್ತದೆ, ಪಂಚಾಯತಿಯಲ್ಲಿ ನಿಮಗೆ ಸವಲತ್ತು ಸಿಗ್ತದೆ, ತಾಲೂಕಲ್ಲಿ ಇಂಥ ಸವಲತ್ತು ಸಿಗ್ತದೆ ಎಂಬುದಾಗಿ ಎಲ್ಲ ಜನರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಜಾಂಬವ ಯುವ ಸೇನೆ ವತಿಯಿಂದ ಎಲ್ಲ ತಿಳುವಳಿಕೆ ಕೊಡುವಂತದ್ದಾಗಿದೆ.
ಜಾಂಬವ ಯುವ ಸಂಘಟನೆ ಕಟ್ಕೊಂಡು ಅಂಬೇಡ್ಕರ್ ಅವರು ನಮ್ಮ ಜನಾಂಗದ ಪರ ಮತ್ತೆ ಈ ದೇಶದ ಪರ ವಿದೇಶಗಳಲ್ಲಿ ಓದ್ಕೊಂಡ್ ಬಂದು ಇಲ್ಲಿ ನಮ್ಮ ನಮಗಾಗಿ ಇಲ್ಲಿ ಇಲ್ಲಿ ಈ ದೇಶದಲ್ಲಿ ಬಂದು ನೆಲೆ ಊರಿ ನಮಗಾಗಿ ಹೋರಾಟ ಮಾಡಿ ತನ್ನ ಜೀವನವನ್ನು ತ್ಯಾಗ ಮಾಡಿದ್ರು. ಅದೇ ರೀತಿ ಈ ಒಂದು ರಮೇಶ್ ಅಣ್ಣವರು ದೇಶ ಈ ನಮ್ಮ ರಾಜ್ಯಾದ್ಯಂತ ಪ್ರತಿಯೊಂದು ಹಳ್ಳಿಗೂ ಹೋಗಿ ಎಲ್ಲಿ ದೌರ್ಜನ್ಯ ಆಗಿದೆ, ಎಲ್ಲಿ ದಬ್ಬಾಳಿಕೆ ಆಗಿದೆ, ಎಲ್ಲಿ ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಿದೆ, ಅವ್ರ ಪರವಾಗಿ ಇವತ್ತು ರಾಜ್ಯಾದ್ಯಂತ ಹೋರಾಡಿ, ರಾತ್ರಿ ಹಗಲನ್ನದೇ ಹೋರಾಡಿ ನಮ್ಮ ಒಂದು ಜನಾಂಗಕ್ಕೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಅಂಬೇಡ್ಕರ್ ಹಾದಿಯಲ್ಲಿ ನಡೀತಾ ಇದ್ದಾರೆ ಅನ್ನೋದು ಒಂದು ಇವತ್ತು ನಾವು ಸ್ಮರಿಸಬೇಕಾಗುತ್ತೆ. ಲೈವ್ ಅಲ್ಲಿ ನೋಡ್ತಾ ಇರ್ತೀವಿ, ಫೇಸ್ಬುಕ್ ಲೈವ್ ಅಲ್ಲಿ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಕೂಡ ಲೈವ್ ಮಾಡ್ತಾ ಇರ್ತಾರೆ. ಒಂದೊಂದು ದಿನ ಒಂದು ಆರು ಗಂಟೆಗೆ ಲೈವ್ ಮಾಡ್ತಾ ಇರ್ತಾರೆ ರಮೇಶ್ ಅಣ್ಣ ಅವ್ರು. ನಾನು ನೋಡ್ತಾ ಇರ್ತೀನಿ ನಾನು ಫೇಸ್ಬುಕ್ ಅಲ್ಲಿ.
ಓಬಳೇಶ್ ಅವರಿಗೆ, ಅವರ ತಂಡದವರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳ್ತಾ, ಮಾಧ್ಯಮದವರಿಗೆ ಹಾಗೂ ಪೊಲೀಸ್ ಇಲಾಖೆದವರಿಗೆ, ವಾದ್ಯಗೋಷ್ಠದವರಿಗೆ ಅಭಿನಂದನೆಗಳು ಹೇಳ್ತಾ, ಸಮುದಾಯ ಸಂಘಟನೆ ಅನ್ನೋ ವಿಚಾರ ಬಂದಕ್ಕೆ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ವೇದಿಕೆ ಅಲಂಕಾರ ಮಾಡಿದಂತಹ ಎಲ್ಲ ನನ್ನ ಸಮುದಾಯದ ಗಣ್ಯರಿಗೆ ನನ್ನ ಪಾದಾಭಿವಂದನೆಗಳು ಹೇಳ್ತಾ, ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ಹತ್ತೊಂಬತ್ತರ ವಿಚಾರ, ಇನ್ನು ಮುಂಬರುವ ಬರುವಂತಹ ವಿಚಾರಗಳು ಯಾವ ರೀತಿ ಇರ್ಬೇಕಪ್ಪ ಅಂತಂತಂದ್ರೆ, ನನ್ನ ಸಮುದಾಯ, ನನ್ನ ಮಾದಿಗ ಜಾತಿ, ನನ್ನ ಜನಾಂಗದವರು ಇವತ್ತು ದಿನದಲ್ಲಿ ಮೂವತ್ತೈದು ವರ್ಷಗಳ ಹೋರಾಟದ ಪ್ರತಿಫಲ ಎಷ್ಟೋ ನಾಯಕರುಗಳು, ಎಷ್ಟೋ ಸಂಘಟನೆ ಪದಾಧಿಕಾರಿಗಳು, ಎಷ್ಟೋ ಸದಸ್ಯರುಗಳು ಆವತ್ತು ದಿನದಲ್ಲಿ ಹೋರಾಟ ಮಾಡ್ಕೊಂಡ್ ಬರ್ಬೇಕಾದ್ರೆ ಒಳ ಮೀಸಲಾತಿ ವಿಚಾರ ಎಷ್ಟು ಮಹನೀಯರು. ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಂದ ಹಿಡಿದು, ಎಂ ಶಂಕರಪ್ಪನವರಿಂದ ಹಿಡಿದು, ಚಿಂತಾಮಣಿ ಶಿವಣ್ಣನವರಿಂದ ಹಿಡಿದು ಎಷ್ಟು ಮಹನೀಯರು, ಮಾರಪ್ಪನಿಂದ ಹಿಡಿದು, ಕೆ ಎಚ್ ಮುನಿಯಪ್ಪನವರಿಂದ ಹಿಡಿದು, ಎಚ್ ಆಂಜನೇಯ ಸಾಹೇಬರಿಂದ ಹಿಡಿದು, ಎ ನಾರಾಯಣ ಸ್ವಾಮಿ ಸಾಹೇಬರಿಂದ ಹಿಡಿದು ಎಷ್ಟು ಮಹನೀಯರು. ತಿಮ್ಮಪ್ಪುರವರಾಗಿರ್ಬೋದು, ಗೋವಿಂದ ಕಾರಜೋಳ ಅವರಾಗಿರ್ಬೋದು, ರಮೇಶ್ ಜಿಗಜಿಗಣಿ ಸಾಹೇಬರಾಗಿರ್ಬೋದು, ಹಲವಾರು ನನ್ನ ಜಾತಿಗೋಸ್ಕರ ರಾಜಕೀಯದಲ್ಲಿ ಇದ್ರೂ ಕೂಡ ಸಮುದಾಯಕ್ಕೋಸ್ಕರ ಬಿಜೆಪಿಯಲ್ಲಿ ಬಂದಾಗ ಬಿಜೆಪಿ ನಾಯಕರು ಧ್ವನಿ ಎತ್ತೋದು, ಕಾಂಗ್ರೆಸ್ ಬಂದಾಗ ಕಾಂಗ್ರೆಸ್ ನಾಯಕರು ಧ್ವನಿ ಎತ್ತೋದು, ಅದನ್ನು ಹೊರತುಪಡಿಸಿ ನನ್ನ ಸಮುದಾಯದವರು ಸಂಘಟನೆ ಪದಾಧಿಕಾರಿಗಳು ಎಷ್ಟೋ ಮಹನೀಯರು ಒಳ ಮೀಸಲಾತಿ ವಿಚಾರವಾಗಿ ಧ್ವನಿ ಎತ್ತದಂತವ್ರು. ಇವತ್ತು ದಿನದಲ್ಲಿ ಅದರ ಪ್ರತಿಫಲ ನಮಗೆ ಏಳು ಪರ್ಸೆಂಟ್ ಬೇಕು ಅಂತಂತೇಳಿ ಹೋರಾಟ ಮಾಡ್ಬೇಕಾದ್ರೆ ಬಲಗೈ ಸಮುದಾಯದವ್ರಿಗೆ ಆರು ಪರ್ಸೆಂಟು, ಮಾದಿಗ ಸಮುದಾಯದವ್ರಿಗೆ, ಎಡಗೈ ಸಮುದಾಯದವ್ರಿಗೆ ಆರು ಪರ್ಸೆಂಟ್ ಅಂತ ಹೇಳಿ ಕೊಟ್ಟಿದ್ದಾರೆ. ಒಂದು ಕಡೆ ಸಮಾಧಾನಕವಾದಂತಹ ವಿಚಾರವಾದ ಆದರೂ ಕೂಡವೇ ಅಲೆಮಾರಿ ದೊಕ್ಕಲಿಗ ಏನು ನಮ್ಮ ಅಲೆಮಾರಿ ಸಮುದಾಯದವರಿದ್ದಾರೆ ಅವ್ರಿಗೆ ನಿಜವಾಗ್ಲೂ ಕೂಡ ಅನ್ಯಾಯ ಆಗಿದೆ. ಅವ್ರ ಪರವಾಗಿ ಕೂಡ ನಾವು ಧ್ವನಿ ತೆಗಿಬೇಕಾಗಿ. ಇವತ್ತು ದಿನದಲ್ಲಿ ಎಷ್ಟೋ ಮಹನೀಯರು ಈಗ ಎಲ್ಲ ಗಡ್ಡ ಮೀಸೆ ಎಲ್ಲ ಬೆಳಗಾಗೋಗಿದ್ದಾವೆ. ಮೂವತ್ತು ವರ್ಷಗಳಿಂದ ಹೋರಾಟ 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 ಹೋರಾಟ. ಈಗ ಮುಂಬರುವ ಪೀಳಿಗೆ, ನನ್ನ ಸಮುದಾಯದ ಮುಂಬರುವ ಪೀಳಿಗೆಗೆ ಮೀಸಲಾತಿ ಸಿಕ್ಕಿ ಆ ಮೀಸಲಾತಿಯಿಂದ ಬರುವಂತಹ ಸವಲತ್ತುಗಳನ್ನ ಪಡ್ಕೋಬೇಕು ನಾವು.
ನಾನು ಕಳೆದ ಬಾರಿಗೆ ನಾನ್ನೂರ ಎಂಬತ್ತು ಚಿಲ್ಲರೆ ನಾನ್ನೂರ ಎಂಬತ್ತ ಏಳು ಶಾಖೆಗಳು ಮಾಡಿದ್ದೆ. ಇದು ಸೇರಿ ನಾನ್ನೂರ ಎಂಬತ್ತ ಎಂಟನೇ ಶಾಖ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಆಗಿರೋದು. ದೇವನಹಳ್ಳಿ ತಾಲೂಕು ಹಳ್ಳೂರು ನಾಗೇನಹಳ್ಳಿಯಲ್ಲಿ ನನ್ನ ಸಮುದಾಯದವರು ಅತಿ ಕಡಿಮೆ ಜನಸಂಖ್ಯೆ ಇರೋದರಿಂದ ಇಲ್ಲಿ ಒಂದು ಗ್ರಾಮ ಶಾಖೆ ಮಾಡಬೇಕು. ಏನು ಮೀಸಲಾತಿ ಸಿಕ್ಕಿದೆ, ಇಲ್ಲಿ ಕಟ್ಟಕಡೆಯ ವ್ಯಕ್ತಿ ಜನ ಜನರು ನನ್ನವರು ಈ ಕಡೆ ಇದ್ದಾರೆ. ಈ ಕಡೆ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಶಿಡ್ಲಘಟ್ಟ ತಾಲೂಕು ಮಧ್ಯದಲ್ಲಿ, ದೇವನಹಳ್ಳಿ ತಾಲೂಕು ಮಧ್ಯದಲ್ಲಿ ಆ ಗಡಿ ಭಾಗದಲ್ಲಿರುವಂತಹ ಹಳ್ಳೂರು ನಾಗೇನಹಳ್ಳಿಯಲ್ಲಿ ನನ್ನ ಜಾಂಬವ ಯುವಸೇನೆ ದೇವರಾಜ್ ಅವರಿಂದ ಹಿಡಿದು, ಕುಮಾರ್ ಅವರಿಂದ ಹಿಡಿದು, ದೇವಣ್ಣವರಿಂದ ಹಿಡಿದು, ದೇವಪ್ಪ ಅವರಿಂದ ಹಿಡಿದು, ಶಿವಣ್ಣವರು, ನಮ್ಮ ಸಂದೀಪ್ ಅವರು, ನಮ್ಮ ರಾಜ್ಯ ಜಿಲ್ಲಾ ಅಧ್ಯಕ್ಷರಾದಂತಹ ಶ್ರೀನಿವಾಸ್ ಚಕ್ರವರ್ತಿ ಆಗಿರ ಆಗಿರ್ಬೋದು, ನಮ್ಮ ಮುನಿಯಪ್ಪಣ್ಣವರು, ಹಲವಾರು ನರೇಂದ್ರ ಅವರು, ಹಲವಾರು ನಮ್ಮ ಸಂದೀಪ್ ಬ್ರದರ್ ಹಲವಾರು ಸೇರಿ ಇವತ್ತು ನಮ್ಮ ಓಬಳೇಶ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ನರೇಂದ್ರ ಅವರ ನೇತೃತ್ವದಲ್ಲಿ ಈ ಗ್ರಾಮ ಶಾಖೆ ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ರು. ಭಾರಿ ಅದ್ಭುತಿ ಅದ್ಭುತದಿಂದ ಭಾರಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸುತ್ತಮುತ್ತಲಿನ ಹಳ್ಳಿಯವರೆಲ್ಲ ಸೇರಿ ಇವತ್ತು ಭಾರಿ ಅಚ್ಚುಕಟ್ಟಾಗಿ ಇವತ್ತು ಈ ಗ್ರಾಮ ಶಾಖೆ ಯಶಸ್ವಿಯಾಗಿದೆ ಸರ್. ಇಷ್ಟು ಇಪ್ಪತ್ತು ವರ್ಷಗಳ ಸಂಘಟನೆಯ ನಮ್ಮ ಅಜೆಂಡಾ ನನ್ನ ಸಮುದಾಯಕ್ಕೆ ಸಿಗಬೇಕಾಗಿರುವಂಥ ಮೀಸಲಾತಿ ಬಗ್ಗೆ ಇತ್ತು. ತನು ಮನು ಧನು ಎಲ್ಲ ರೀತಿಯಲ್ಲೂ ನನ್ನ ಜಾತಿ ಜನಾಂಗದವರು ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಹೋರಾಟಗಳು ಮಾಡ್ತಾ ಇದ್ದಿದ್ದು ನನ್ನ ಜಾತಿಗೆ ಸಮಾನತೆ, ಅದು ರಾಜಕೀಯವಾಗಿರ್ಬೋದು, ಸರ್ಕಾರಿ ನೌಕರಿಯಲ್ಲಾಗಿರ್ಬೋದು, ಸಮಾನತೆ ಸಿಗಬೇಕು ಅನ್ನೋದು. ಏನು ಇಂಥ ಯುವಕರು ಇಂದಿನ ಯುವಕರೇ ಮುಂದಿನ ಪ್ರಜೆಗಳಾಗಿ ಪ್ರ ಪರಿವರ್ತನೆ ಆಗಬೇಕು. ನನ್ನ ಸಮುದಾಯದ ಹೆಣ್ಣು ಮಕ್ಕಳಿಗೆ ಮಾನ ಪ್ರಾಣ ಜಲ ಎಲ್ಲ ರೀತಿಯಲ್ಲೂ ಕೂಡ ನಷ್ಟಗಳು ನಾವು ಅನುಭವಿಸ್ತಾ ಇರೋದ್ರಿಂದ ಎಲ್ಲರಿಗೂ ಸಮಾನತೆ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಹೋರಾಟಗಳನ್ನ ಹಮ್ಮಿಕೊಂಡಿದ್ವಿ.